ಒಳಗಡೆ ಇಷ್ಟೊತ್ತು ಹೇಳಿದ್ನಲ್ಲ, ಸತ್ಯಂ ಜ್ಞಾನಮನಂತಂ ಬ್ರಹ್ಮ ಯೋ ವೇದ ನಿಹಿತಂ ಗುಹಾಯಾಂ ಪರಮೇ ವ್ಯೋಮನ್ ಸೋಷ್ಣುತೆ ಸರ್ವಾನ್ ಕಾಮಾನ್ ಸಹ ಬ್ರಹ್ಮವಿದ ಆಪ್ನೋತಿ ಪರಂ. ಬ್ರಹ್ಮವಿತ್ ಎಲ್ಲ ಪರಮ ಶ್ರೇಷ್ಠವಾದ್ದು, ಅವನಿಗೆ ಎಲ್ಲವೂ ಕೂಡ ಒದಗುತ್ತದೆ. ಇಷ್ಟೊತ್ತು ಹೇಳಿದ್ನಲ್ಲ, ಏಕಮೇವ ಮಾರ್ಗ, ಅದೊಂದೇ ಮಾರ್ಗ. ಇಲ್ಲಿದ್ದುಕೊಂಡೇ ಅನಂತತೆಯನ್ನು ಸಾಧಿಸಬೇಕು ಅಂದ್ರೆ ಒಳಗಡೆ ಇರತಕ್ಕಂಥ ಬ್ರಹ್ಮ ಆ ಎಲ್ಲ ಬಂಧನಗಳಿಂದ ಬಿಡುಗಡೆ ಹೊಂದಿ ನಮ್ಮ ಇಡೀ ಶರೀರವನ್ನು ವ್ಯಾಪಿಸಿ ಇನ್ನು ಮುಂದೆ ನಾವು ಜೀವಿಯಲ್ಲ, ಇನ್ನು ಮುಂದೆ ನಾವು ಪರಮಾತ್ಮ. ಜೀವಾತ್ಮ ಹೋದ, ಇನ್ನು ಮುಂದೆ ನಾವು ಪರಮಾತ್ಮ ಅನ್ನುವ ಸ್ಥಿತಿಯನ್ನು ಮುಟ್ಟುವುದೇ ಏಕಮೇವ ಮಾರ್ಗ ಅಂತ ಹೇಳಿ ಈ ಕಡೆ ಯಜುರ್ವೇದ, ಈ ಕಡೆ ಶ್ವೇತಾಶ್ವತರ ಉಪನಿಷತ್ ಸ್ಪಷ್ಟ ಮಾತುಗಳಲ್ಲಿ ಘೋಷಿಸುತ್ತೆ, ಬೇರೆ ಮಾರ್ಗವಿಲ್ಲ, ಏನ್ ಬೇಕಾದ ಮಾಡು. ಈ ಹಿಂದೆ ಬೇರೆ ಮಾರ್ಗಕ್ಕೆ ಹೋಗಿ ಆಮೇಲೆ ವಾಪಸ್ ಬಂದವರು ಒಬ್ಬರಿಬ್ಬರಲ್ಲ, ಬಹಳ ಜನ. ಅವರು ಕೂಡ ಹೇಳಿದ್ರು, ಎಲ್ಲರೂ ಹೇಳ್ತಾ ಇದ್ದಾರೆ ಬೇರೆ ಮಾರ್ಗವಿಲ್ಲ. ಯಾವಾಗ ಭೂಲೋಕ ಅನ್ನುವಂತಹದ್ದು ಭೂಲೋಕದ ಚಕ್ರಾಧಿಪತಿ ಮನುಷ್ಯನ ಸಾಧನೆಯ ಅತ್ಯಂತ ಕೆಳಮಟ್ಟದ್ದು ಅಂತ ಗೊತ್ತಾಯಿತು, ಈ ದೇಶ ಸಾಧನೆ ಎನ್ನುವುದಕ್ಕೆ ಡೆಫಿನೇಷನ್ ಕೊಟ್ಟಿದ್ದೇ ಚೇಂಜ್ ಆಗಿ ಹೋಯಿತು. ಸಾಧನೆ ಅನ್ನೋ ಪದಕ್ಕೆ ಈ ದೇಶ ಕೊಟ್ಟ ಡೆಫಿನೇಷನ್ನೇ ಚೇಂಜ್ ಆಗಿ ಹೋಯಿತು. ಆ ಡೆಫಿನೇಷನ್ ನಲ್ಲಿ ಟೆರಿಟೋರಿಯಲ್ ಎಕ್ಸ್ಪ್ಯಾನ್ಷನ್, ಈ ದೇಶವನ್ನು ಗೆಲ್ಲು, ಆ ದೇಶವನ್ನು ಗೆಲ್ಲು, ಈ ಸೈನ್ಯ ಆ ಕಡೆ ಬಿಡು, ಇದಕ್ಕೆ ಅರ್ಥವೇ ಇಲ್ಲ. ಭೂಲೋಕ ನಿಂದಾದೀತು, ಅದಕ್ಕಿಂತ ಆಚೆ ಆಚೆಗೇನಾದೀತು? ಭೂಲೋಕ ನಿಂದಾದೀತು, ಅದರ ಆಚೆಗೇನಾದ್ರೂ ಆದೀತ? ಬುದ್ಧನ ಜಾತಕವನ್ನು ನೋಡಿದವರು ಹೇಳಿದ್ರು, ಇವನು ರಾಜನಾದರೆ ಚಕ್ರವರ್ತಿ ಆಗ್ತಾನೆ, ಸನ್ಯಾಸಿಯಾದರೆ ಲೋಕಪೂಜ್ಯನಾಗ್ತಾನೆ. ಸಿದ್ಧಾರ್ಥ ರಾಜನಾಗುವ ಗೋಜಿಗೆ ಹೋಗ್ಲಿಲ್ಲ. ಆ ವೇಳೆಗೆ ಇಂಡಿಯಾದಲ್ಲಿ ಚೆನ್ನಾಗಿ ಗೊತ್ತಿತ್ತು ಎಲ್ರಿಗೂ. ಯಾಕೆ? Territorial expansion is waste of time and waste of energy. ನಮ್ಮ ಗಡಿಗಳನ್ನು ವಿಸ್ತರಿಸುವುದು, ನಾವು ರಾಜರಾಗುವುದು, ಯುರೋಪನ್ನು ಗೆದ್ದೆ, ಅಮೆರಿಕ ಗೆದ್ದೆ, ಮಾಸ್ಕೋ ಗೆದ್ದೆ, ಇದರಂತ waste of time, waste of energy ಯಾವುದೂ ಇಲ್ಲ. ಒಂದು ಭೂಗ್ರಹ ನಿನಗೆ ಸಿಕ್ಕಿದ್ರೆ ಆಗುವುದೇನು? ಭೂಗ್ರಹವನ್ನು ಪಡೆದುಕೊಂಡು ಅಲೆಕ್ಸಾಂಡರ್ ಸುಖವಾಗಿದ್ನ? ತೃಪ್ತಿ ಆಯ್ತಾ? ನೆಪೋಲಿಯನ್ಗೆ ತೃಪ್ತಿ ಆಯ್ತಾ? ಶಾರ್ಲಮೈನ್ಗೆ ತೃಪ್ತಿ ಆಯ್ತಾ? ಸೀಸರ್ಗೆ ತೃಪ್ತಿ ಆಯ್ತಾ? ಇವರೊಬ್ಬರಿಗೂ ತೃಪ್ತಿ ಆಗ್ಲಿಲ್ಲ. ಆರಾಮವಾಗಿ ಬದುಕಲೇ ಇಲ್ಲ, ಆರಾಮವಾಗಿ ಸಾಯಲೇ ಇಲ್ಲ. ಈ ಪುರುಷಾರ್ಥಕ್ಕೆ ಇಷ್ಟೆಲ್ಲ. ಆ ದೇಶ ಕೊಳ್ಳೆ ಹೊಡಿ, ಈ ದೇಶದ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಹಚ್ಚು, ಅವ್ರನ್ನೆಲ್ಲ ಸಾಯಿಸು, ಅನಾಚಾರ ಮಾಡು.
ಇದನ್ನು ನೋಡಿ ನಗುತ್ತೆ ಈ ದೇಶದ ಜೀವನ ಸಿದ್ಧ. ವಿವೇಕಾನಂದರು ಹೇಳ್ತಾರೆ, India laughs at you Westerners that you do so much of sin for the possession of a little bit of lump of clay. ಒಂದು ಮಣ್ಣಿನ ಹೆಂಟೆ, ದೊಡ್ಡ ಮಣ್ಣಿನ ಹೆಂಟೆಯನ್ನು ನಿಮ್ಮದಾಗಿಸುವುದಕ್ಕೆ ಇಷ್ಟೆಲ್ಲ ಪಾಪಗಳು ಮಾಡ್ತೀರಿ ನೀವು ಅಂತ ನಿಮ್ಮ ನೋಡಿ ನನ್ನ ದೇಶ ನಗುತ್ತೆ. India laughs at you, laughs at your childish disposition. ನಿಮ್ಮ ಶಿಶುತನ, ನಿಮ್ಮ ಹುಡುಗ ಬುದ್ಧಿಗೆ ಇಂಡಿಯಾ ನಗುತ್ತೆ. ಒಂದಷ್ಟು ಟೆರಿಟೋರಿಯಲ್, ಒಂದಷ್ಟು ಭೂಪ್ರದೇಶಕ್ಕೆ ಇಷ್ಟೆಲ್ಲ ಅನಾಚಾರಗಳನ್ನು ನೀವು ಮಾಡ್ತಿರಲ್ಲ, ನಿಮ್ಮ ನೋಡಿ ನಗುತ್ತೆ ನನ್ನ ದೇಶ. ಯಾಕೆ? ನೀವಿನ್ನೂ ಮೆಚೂರಿಟಿ ಪಡ್ಕೊಂಡವರಲ್ಲ, ನೀವು ಪ್ರಬುದ್ಧರಲ್ಲ, ನೀವಿನ್ನೂ ನಿನ್ನೆ ಮೊನ್ನೆ ರಿನೈಸೆನ್ಸ್ ಇಂದ ಆಚೆಗೆ, ಹದಿನೈದನೇ ಶತಮಾನದಿಂದ ಆಚೆಗೆ ನೀವು ಮನುಷ್ಯರಾಗೋದಕ್ಕೆ ಹೊರಟವರು. ಅಲ್ಲಿವರೆಗೆ ನೀವು ಮನುಷ್ಯರೇ ಆಗಿರ್ಲಿಲ್ಲ. ಇದೆಲ್ಲ ವಿದ್ವನ್ಮಣಿಗಳು, ವಿದ್ವಾಂಸರು, ವಿದ್ವನ್ ವಲಯಗಳು ಗಂಭೀರವಾಗಿ ತಗೊಂಡು ಅಧ್ಯಯನ ಮಾಡಿ, ಸಂಶೋಧನೆ ಮಾಡಿ, comparative history, comparative religion, comparative history ಇದನ್ನೆಲ್ಲ ತಿಳ್ಕೊಳ್ಬೇಕಾದಂತಹ ಅಂಶಗಳು. ಯಾವುದೋ ಉಪಯೋಗಕ್ಕೆ ಬರದೇ ಇರೋ ನಾಲ್ಕು ಎಪ್ಪತ್ತೈದು ಪರ್ಸೆಂಟ್ ಸುಳ್ಳೇ ಇರ್ತಕ್ಕಂಥ ಹಿಸ್ಟ್ರಿ ಓದಿ ನಮ್ಗೆಲ್ಲ ಗೊತ್ತಿದೆ ಅಂತ ತಿಳ್ಕೊಂಡಿದ್ದೇ ದೊಡ್ಡ ದುರಂತ. ಇರ್ಲಿ, ವಾಪಸ್ ಬರ್ತೇನೆ. ಹಾಗಾದ್ರೆ ಮನುಷ್ಯ ಜೀವನದ ಗುರಿ ಏನು? ಒಳಗಿರ್ತಕ್ಕಂಥ ಬ್ರಹ್ಮ ಗುಹ್ವರದಲ್ಲಿರುವ ಅನಂತತೆಯನ್ನು ಸಾಧಿಸು. ಅದಕ್ಕೆ ಇರ್ತಕ್ಕಂಥ ದೊಡ್ಡ ಅಡ್ಡಿಯೇ ನಿನ್ನ ಈಗಿನ ಮನಸ್ಸು. ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದೆ, ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ. ಈಗ ನಿನ್ನ ದುಸ್ಥಿತಿಗೆ ನಿನ್ನ ಮನಸ್ಸೇ ಕಾರಣ. ಈ ದುಸ್ಥಿತಿಯಿಂದ ಪಾರಾಗಿ ಸುಸ್ಥಿತಿಗೆ ನೀನು ಹೋಗಬೇಕು ಅಂತಿದೆಯೋ, ಅದಕ್ಕಾದರೂ ನಿನ್ನ ಮನಸ್ಸೇ ಕಾರಣವಾಗುತ್ತದೆ. ಈಗಿರುವ ಮನಸ್ಸನ್ನು ಬದಲಾಯಿಸ್ಕೋ. ಈ ಮನಸ್ಸಿಟ್ಕೊಂಡು ನೀನೇನು ಬಹಳ ದೊಡ್ಡ ಸಾಧನೆ ಮಾಡೋಕ್ಕಾಗಲ್ಲ. ಯಾಕೆ? ಪ್ರತಿಯೊಬ್ಬ ಮನುಷ್ಯನ, ಪ್ರಾಣಿಯ, ಜೀವಿಯ ಮನಸ್ಸುಗಳಲ್ಲಿ ಮೂರು ಶಕ್ತಿಗಳಿರುತ್ತವೆ. ಮೂರು ಶಕ್ತಿಗಳು. ಒಂದು ಶಕ್ತಿ ಕೆಳಕ್ಕೆ ಎಳೆಯುವ ಶಕ್ತಿ, ಸೋಂಬೇರಿಯನ್ನಾಗಿಸುವ ಶಕ್ತಿ. ಸುತ್ತಮುತ್ತ ಇರತಕ್ಕಂತಹ ಜನರ ಜೊತೆ ಯಾವಾಗಲೂ ಅಶಾಂತಿಯಿಂದ ವರ್ತಿಸುವಂತಹದ್ದು ಅದರ ಲಕ್ಷಣ. ಒಟ್ಟಿನಲ್ಲಿ ಮನಸ್ಸಿಗೆ ಶಾಂತತೆ ಎನ್ನುವಂತಹದ್ದೇ ಕೊಡೋದಿಲ್ಲ ಅದು. ಅಂಥದ್ದೊಂದು ಶಕ್ತಿ ಮನಸ್ಸಿನಲ್ಲಿದೆ, ಒಂದು ಗುಣ ಇದೆ. ಇನ್ನೊಂದು ಆ ಚಟುವಟಿಕೆಗೆ ಬರುತ್ತೆ. ಮೊದಲು ಜಡತ್ವ, ಮೊದಲನೇದು ಜಡತ್ವ. ಅದರಲ್ಲಿ ಏನಾದರೂ ಚಟುವಟಿಕೆ ಬಂದ್ರೆ ಜಗಳ, ಪ್ರಮಾದ ಇತ್ಯಾದಿ. ಎರಡನೇದಕ್ಕೆ ಚಟುವಟಿಕೆ ಇರುತ್ತೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತೇ ಆಗಲ್ಲ.
ಒಟ್ಟಿನಲ್ಲಿ ಒಂದು ಚಟುವಟಿಕೆ, ಅದರಲ್ಲಿ ಮುಕ್ಕಾಲು ಪಾಲು ಶೇಕಡ ತೊಂಬತ್ತರಷ್ಟು ಕೆಟ್ಟ ಚಟುವಟಿಕೆ. ಇನ್ನು ಮೂರನೆಯದು ಸರಿಯಾದ ರೀತಿಯಲ್ಲಿ ಇರ್ತಕ್ಕಂಥ ಸ್ಥಿತಿ. ಇದನ್ನು ಗುಣಗಳು ಅಂತ ಕರೀತಾರೆ. ಮೊದಲನೆಯದು ತಮೋಗುಣ, ಎರಡನೆಯದು ರಜೋಗುಣ, ಮೂರನೆಯದು ಸತ್ವಗುಣ. ಪ್ರತಿ ಮನಸ್ಸು, ಪ್ರಾಣಿಯ ಮನಸ್ಸಾಗಲಿ ಮನುಷ್ಯನ ಮನಸ್ಸಾಗಲಿ, ಆ ಜಾತಿ ಈ ಜಾತಿ, ದೇಶ, ಭಾಷೆ, ಮತ, ಪಂಥ ಯಾವ ವ್ಯತ್ಯಾಸವೂ ಇಲ್ಲದೆ ಪ್ರತಿ ಮನುಷ್ಯನ ಮನಸ್ಸು ಈ ಮೂರು ಗುಣಗಳಿಂದ ಆಗಿದೆ. ಸೊ ವಾಲ್ಯೂಮ್ ಜಾಸ್ತಿ ಮಾಡಿ. ಈ ಮೊದಲ ಎರಡು ಗುಣಗಳನ್ನ ಹದ್ದುಬಸ್ತಿನಲ್ಲಿಡಬೇಕು. ಆ ತಮೋಗುಣ ಅನ್ನುವಂತಹದ್ದು ಸಂಪೂರ್ಣವಾಗಿ ಹೋಗ್ಬಿಡ್ಬೇಕು. ರಜೋಗುಣ ಅನ್ನುವಂತಹದ್ದು ಸಂಪೂರ್ಣವಾಗಿ ಹೋಗ್ಬಿಡ್ಬೇಕು. ಸತ್ವಗುಣ ಇದೆಯಲ್ಲ, ಅದು ಮನಸ್ಸನ್ನು ತುಂಬಿದಾಗ ಮನಸ್ಸನ್ನು ಒಳಕ್ಕೆ ಹರಿಸುವುದಕ್ಕೆ ಸಾಧ್ಯ, ಧ್ಯಾನ ಮಾಡುವುದಕ್ಕೆ ಸಾಧ್ಯ. ಹಾಗಾದ್ರೆ ತಮೋಗುಣಿಗಳು ರಜೋಗುಣಿಗಳು ಏನ್ ಮಾಡಬೇಕು? ಧ್ಯಾನ ಮಾಡಬಾರ್ದ? ಮಾಡಬಹುದು, ಆದರೆ ಏಕಾಗ್ರತೆ ಬಹಳ ಕಷ್ಟ. ಏನ್ ಮಾಡ್ಬೇಕವರು? ತಮೋಗುಣಗಳಿಗಿರ್ತಕ್ಕಂಥ ಸಾಧನೆ, ಅವ್ರಿಗಿರ್ತಕ್ಕಂಥ ಉಪಾಯ ಇದು: ಸಾಧ್ಯವಾದಷ್ಟು ಸಾಧು ಸಂಘ ಮಾಡು, ಸಾಧು ಸೇವೆ ಮಾಡು, ಸಾಧು ಸಂಘ ಮಾಡು, ಸಾಧು ಸೇವೆ ಮಾಡು, ಸಚ್ಚಿಂತನೆ, ಸದಾಚಾರ, ಸದ್ವಿಚಾರಗಳಲ್ಲಿ ತೊಡಗಿಸ್ಕೋ. ತಮೋಗುಣಿ ನಿನ್ನ ಉದ್ಧಾರಕ್ಕಿರ್ತಕ್ಕಂಥದ್ದು ಸಾಧು ಸಂಘ, ಸಾಧು ಸೇವೆ, ಸತ್ಸಂಗ, ಸದಾಚಾರ, ಸದ್ವಿಚಾರಗಳಲ್ಲಿ ತೊಡಗಿಸ್ಕೋ, ಸದಾಚಾರದಲ್ಲಿ ತೊಡಗಿಸ್ಕೋ. ಸತ್ಕಾರ್ಯಗಳು ನಡೀತಾ ಇರಬೇಕಾದ್ರೆ ಅಲ್ಲೆಲ್ಲ ಭಾಗವಹಿಸು, ಸಹಾಯ ಮಾಡು, ಸೇವೆ ಸಲ್ಲಿಸು. ತಮೋಗುಣಿ ಪೂಜೆ ಮಾಡ್ಲಾರ, ಜಪ ಮಾಡ್ಲಾರ, ಧ್ಯಾನ ಮಾಡ್ಲಾರ. ಇದು ರಜೋಗುಣಿ ಸಾಕಷ್ಟು ಕೆಲಸ, ಸಾಕಷ್ಟು ಸಂಪಾದನೆ, ಅಧಿಕಾರ, ನೀನು ದಾನ ಮಾಡು. ನೀನು ಬೇಕಾದಷ್ಟು ವಿಪುಲವಾದ ಸಂಪತ್ತಿದೆ, ನೀನು ಅದನ್ನೆಲ್ಲ ದಾನ ಮಾಡು. ಸದುದ್ದೇಶಕ್ಕೆ, ಸತ್ಕಾರ್ಯಗಳಿಗೆ ನಿನ್ನ ಶಕ್ತಿಗಳನ್ನೆಲ್ಲ ವಿನಿಯೋಗಿಸು. ವಿದ್ಯಾಭ್ಯಾಸಕ್ಕಾಗಿ ಏನೋ ಒಂದಷ್ಟು ಮಾಡು, ಆರೋಗ್ಯಕ್ಕಾಗಿ ಒಂದಷ್ಟು ಮಾಡು, ಅನ್ನಸತ್ರಾದಿಗಳನ್ನೆಲ್ಲ ಕಟ್ಟಿಸು, ರಸ್ತೆಗಳನ್ನು ಮಾಡಿಸು. ಆಡಳಿತಗಾರರಾಗಬೇಕಾದವರು ಈ ರಜೋಗುಣಿಗಳು. ಯಾವತ್ತೂ ಆಡಳಿತಗಾರರಾಗಬೇಕಾದವರು ರಜೋಗುಣಿಗಳು. ಯಾಕೆ? ವಿಪರೀತವಾದ ಚಟುವಟಿಕೆ ಅವರದ್ದು. ಎಷ್ಟು ದುಡಿದ್ರು, ಎಷ್ಟು ಕೆಲಸ ಮಾಡಿದ್ರು ಅವ್ರಿಗೇನು ಸುಸ್ತಾಗಲ್ಲ ಮತ್ತು ಸಾಕು ಅಂತ ಅನ್ಸಲ್ಲ. ಇವರೆಲ್ಲ ಆಡಳಿತ ಯಂತ್ರಕ್ಕೆ ಬರಬೇಕು.
ಅಭಿವೃದ್ಧಿ ಕಾರ್ಯಗಳು ಒಂದಾದ ಅದನ್ನು ಎಷ್ಟು ಏನ್ ಬೇಕಾದ್ರೂ ಕಟ್ತಾರೆ, ಭೂಮಿಯಿಂದ ಆಕಾಶಕ್ಕೆ ಬೇಕಾದ್ರೆ ಏನೋ ಕಟ್ಬಿಡ್ತಾರೆ. ಇಷ್ಟು ಆ ಕ್ರಿಯೆಯಲ್ಲಿ ಕ್ರಿಯಾಶೀಲತೆ. ಆದರೆ ಇವರಲ್ಲಿ ಒಂದು ಸಮಸ್ಯೆ, ವಿವೇಕವಿರಲ್ಲ ಇವರಲ್ಲಿ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನುವಂತಹ ವಿಶ್ಲೇಷಣಾ ಸಾಮರ್ಥ್ಯ ಇರಲ್ಲ. ಯಾಕೆ? ಮನಸ್ಸಿನಲ್ಲಿ ಶಾಂತತೆ ಇಲ್ಲ. ಮೊದಲನೆಯವನಿಗೂ ಇಲ್ಲ, ಇವನಿಗೂ ಮನಸ್ಸಿನಲ್ಲಿ ಶಾಂತತೆ ಇಲ್ಲ. ಆದ್ದರಿಂದ ಪ್ರಕ್ಷುಬ್ಧಗೊಂಡ ಮನಸ್ಸು ಹಣ ಸಂಪಾದನೆ, ಅಧಿಕಾರ ಸಂಪಾದನೆ ಮಾಡಬಹುದು, ವಿವೇಕವನ್ನು ಸಂಪಾದಿಸಲಾರದು. ಗತಿ ಏನು? ಗತಿ ಏನು ಗೊತ್ತಾ? ನಿನ್ನ ಮೇಲಿನವನಿದಾನಲ್ಲ, ಶಾಂತ ಮನಸ್ಕ, ಧ್ಯಾನಶೀಲನಾಗಬಲ್ಲ, ಅಂತರ್ಮುಖನಾಗಬಲ್ಲ, ತಪಸ್ವಿಯಾಗಬಲ್ಲ, ಅವನ ಮಾರ್ಗದರ್ಶನದಲ್ಲಿ ನೀನಿರು. ಗುರುಗಳಾಗಬೇಕಾದವರು ಆಮೇಲಿನವರು. ಗುರುಗಳಾಗಬೇಕಾದವರು ಬಿ ಎಡ್ ಪಾಸ್ ಮಾಡಿದವರು, ಡಿ ಎಡ್ ಪಾಸ್ ಮಾಡಿದವರು, ಬೆಡ್ ಮೇಲೆ ಮಲಗಿದವರು, ಡೆಡ್ ಆಗಿರೋರು ಅಂತ ನಮ್ಮ ಸರ್ಕಾರಗಳು ಮಾಡ್ತಾ ಇವೆ. ಗುರುಗಳಾಗಬೇಕಾದವರು ಧ್ಯಾನಶೀಲರು, ಅಂತರ್ಮುಖಿಗಳು. ಎಷ್ಟು ಧ್ಯಾನ ಮಾಡಬಲ್ಲೆ ನೀನು? ಯಾಕೆ? ಅವನಿಗೆ ಅಂತರ್ಮುಖದ ಒಳಕ್ಕೆ ಹೊಕ್ಕಬಲ್ಲ, ಅವನು ಮನಸ್ಸನ್ನು ಶಾಂತಗೊಳಿಸಬಲ್ಲ. ಕಠೋಪನಿಷತ್ತಿನಲ್ಲಿ ಯಮ ಹೇಳ್ತಾನೆ, ಶಾಂತ ಮನಸ್ಕನಿಗೆ ಶಾಂತ ಮನಸ್ಕನಿಗೆ ಯಾವಾಗಲೂ ಕೂಡ ವಿದ್ಯೆ ಎಟುಕುವುದು. ನಾ ಅಶಾಂತ ಮಾನಸೋ ವಾಪಿ ಪ್ರಜ್ಞಾನೈವ ಪ್ರಜ್ಞಾನೈನೇವ ಮಾಪ್ನುಯಾತ್. ಅಶಾಂತ ಮನಸ್ಕಿನವನಿಗೆ ಪ್ರಜ್ಞೆ, ಪ್ರಜ್ಞೆ ಅಂದ್ರೆ ಜಾಣ್ಮೆ, ವಿಸ್ಡಮ್, ನಾಲೆಡ್ಜ್. ದುಶ್ಚಾರಿತ್ರ್ಯ ಉಳ್ಳವನಿಗೆ ಅವನು ಎಂದಿಗೂ ನಾಲೆಡ್ಜಬಲ್ ಮನುಷ್ಯ ಆಗಿರಲ್ಲ. ನಾ ಅವಿರತೋ ನಾ ದುಶ್ಚರಿತಾತ್ ನಾ ಅಶಾಂತೋ ನಾ ಅಸಮಾಹಿತಃ ನ ಅಶಾಂತ ಮಾನಸೋ ವಾಪಿ ಪ್ರಜ್ಞಾನೇನೈವ ಮಾಪ್ನುಯಾತ್. ಸ್ಪಷ್ಟವಾಗಿ ಯಮ ನಚಿಕೇತನಿಗೆ ಹೇಳ್ತಾನೆ, ದುಷ್ಟ ಬುದ್ಧಿ ಉಳ್ಳವನಿಗೆ ದುಶ್ಚರಿತಾತ್, ಅಶಾಂತನಾದವನಿಗೆ ಅಸಮ ನ ಅಶಾಂತೋ ನ ಅಸಮಾಹಿತ, ಬ್ಯಾಲೆನ್ಸ್ಡ್ ಮೈಂಡ್ ಇಲ್ಲದೆ ಇರ್ತಕ್ಕಂಥವನಿಗೆ ನಾ ಅಶಾಂತ ಮಾನಸೋ ವಾಪಿ ಪ್ರಜ್ಞಾನೇನೈವ ಮಾಪ್ನ. ಯಾವುದೇ ಸೈಂಟಿಸ್ಟು ಯಾವ ಕಾಲಕ್ಕೂ ದುಷ್ಟ ಇರಲ್ಲ, ಚಂಚಲ ಮನಸ್ಸಿನವನಿರಲ್ಲ. ಅವನು ಬ್ಯಾಲೆನ್ಸ್ ಆಫ್ ಈಕ್ವಿಲಿಬ್ರಿಯಂ, ಮನಸ್ಸಿನ ಈಕ್ವಿಲಿಬ್ರಿಯಂ ಸಾಕಷ್ಟು ಇರುತ್ತೆ, ಪ್ರಕ್ಷುಬ್ಧತೆ ಇರಲ್ಲ. ಯಾವುದೇ ದೊಡ್ಡ ಕಲಾವಿದ, ಸಂಗೀತಗಾರ ಇರಲಿ, ಮ್ಯೂಸಿಕ್ ವೀಣೆ ನುಡಿಸೋನಿರ್ಲಿ, ವಯಲಿನ್ ನುಡಿಸೋನಿರ್ಲಿ, ಸಿತಾರ್ ನುಡಿಸೋನಿರ್ಲಿ, ಫ್ಲೂಟ್ ನುಡಿಸೋನಿರ್ಲಿ, ಮತ್ತೆ ದೊಡ್ಡ ಪೇಂಟರ್ ಆಗಿರ್ಲಿ, ಚಿತ್ರ ಬಿಡಿಸೋನು, ವಿಜ್ಞಾನಿ, ಇವ್ರು ಯಾರಿಗೂ ಪ್ರಕ್ಷುಬ್ಧ ಮನಸ್ಸಿರಲ್ಲ, ಶಾಂತತೆನೆ.
ಇವರ್ಯಾರು ದುಷ್ಟರಲ್ಲ, ದುರ್ಮಾರ್ಗಿಗಳಿರಲ್ಲ. ಅವನಿಗೆ ಮಾತ್ರವೇ ವಿದ್ಯೆ ಇಟ್ಕುವುದು. ಅವನು ಒಂದೇ ಒಂದರಲ್ಲೇ ತನ್ನ ಮನಸ್ಸನ್ನ ದಿನಗಳಗಟ್ಟಲೆ ಮುಳುಗಿಸಿಬಿಡಬಲ್ಲ. ಇದೇ ಏಕಾಗ್ರತೆ. ಅಭ್ಯಾಸ ಮಾಡುವುದಕ್ಕೆ ಕುಳಿತವನು ದಿನಗಳಗಟ್ಟಲೆ ಅದರಲ್ಲಿ ಮುಳುಗಿಬಿಡಬಲ್ಲ. ಮನಸ್ಸು ಏಕಾಗ್ರವಾಗುತ್ತೆ, ಸಮಸ್ಥಿತಿಯಲ್ಲಿರುತ್ತೆ. ಆದ್ದರಿಂದ ಅದೆಲ್ಲ ಸಾಧ್ಯವಾಗುತ್ತೆ.